ತಂತಿಗೆ ಬಟ್ಟೆ ನೇತು ಹಾಕುವಾಗ ವಿದ್ಯುತ್ ಸ್ಪರ್ಶದಿಂದ ವಿವಾಹಿತ ಮಹಿಳೆ ಸಾವನ್ನಪ್ಪಿರೋ ಘಟನೆ ಚಿಕ್ಕೋಡಿ ತಾಲೂಕಿನ ಕರೋಶಿಯಲ್ಲಿ ನಡೆದಿದೆ. ಜಯಶ್ರೀ ದುಂಡಪ್ಪ ಚೌಗ್ಲಾ ಮೂವತ್ತೈದು ವರ್ಷ ಮೃತ ಮಹಿಳೆ. ಈ ಕುರಿತು ಹೆಚ್ಚಿನ ಮಾಹಿತಿ ಏನೆಂದರೆ, ಚೌಗ್ಲಾ ಕುಟುಂಬ ಕರೋಶಿಯ ಮುಗುಳಿ ರಸ್ತೆಯ ತೋಟದಲ್ಲಿರೋ ಮನೆಯಲ್ಲಿ ವಾಸವಿದೆ. ಇಂದು ಬೆಳಿಗ್ಗೆ ಎಂಟು ಗಂಟೆ ಸುಮಾರಿಗೆ ಜಯಶ್ರೀ ಅವರು ಮನೆಯ ಹಿಂದೆ ಬಟ್ಟೆ ಒಗೆದು ಒಣಗಲು ತಂತಿ ಮೇಲೆ ಹಾಕ್ತಾ ಇದ್ರು. ಈ ವೇಳೆ ಮನೆಯಲ್ಲಿದ್ದ ಫ್ಯಾನ್ನ ಕೇಬಲ್ ಛಾವಣಿಗೆ ವಿದ್ಯುತ್ತಾಗಿ ಸ್ಪರ್ಶವಾಗಿದೆ. ಬಟ್ಟೆ ಒಣಗಲು ನೇತು ಹಾಕುತ್ತಿದ್ದಾಗ ತಂತಿಗೆ ವಿದ್ಯುತ್ ತಗುಲಿ ಜಯಶ್ರೀಗೆ ವಿದ್ಯುತ್ ಸ್ಪರ್ಶವಾಗಿತ್ತು. ಈ ವೇಳೆ ಪತಿ ದುಂಡಪ್ಪ ಕೇಬಲ್ ಅನ್ನ ದೊಣ್ಣೆಯಿಂದ ಎಳೆದು ಪತ್ನಿಯನ್ನ ಉಳಿಸಲು ಯತ್ನಿಸಿದ್ದಾರೆ. ಈ ವೇಳೆ ಅವರಿಗೂ ವಿದ್ಯುತ್ ಶಾಕ್ ತಗುಲಿತು. ಆದರೆ ಶಾಕ್ದಿಂದ ತೀವ್ರವಾಗಿ ಗಾಯಗೊಂಡಿದ್ದ ಜಯಶ್ರೀ ಸಾವನ್ನಪ್ಪಿದ್ದಾರೆ. ಇನ್ನು ಕೃಷಿ ಕುಟುಂಬಕ್ಕೆ ಸೇರಿದ ದುಂಡಪ್ಪ ಅವರು ಕೃಷಿಯೊಂದಿಗೆ ಮೆಡಿಕಲ್ನಲ್ಲೂ ಕೆಲಸ ಮಾಡ್ತಾ ಇದ್ರು. ಮೃತರು ಅತ್ತೆ, ಪತಿ, ಓರ್ವ ಪುತ್ರಿ ಹಾಗೂ ಓರ್ವ ಪುತ್ರನನ್ನ ಅಗಲಿದ್ದಾರೆ. ಚಿಕ್ಕೋಡಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ನಂತರ ಮಧ್ಯಾಹ್ನ ಕರೋಶಿಯಲ್ಲಿ ಮೃತರ ಅಂತ್ಯಕ್ರಿಯೆ ನೆರವೇರಿತು. ಈ ಘಟನೆಯಿಂದ ಕರೋಶಿ ಗ್ರಾಮದಲ್ಲಿ ಶೋಕದ ವಾತಾವರಣ ನಿರ್ಮಾಣವಾಗಿತ್ತು. ಅಲ್ಲದೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು.